ಇಂದು ಮದನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಮತದಾನ ಅರಿವು ಕಾರ್ಯಕ್ರಮ ಮೂಡಿಸಲು ಮತ್ತು ನನ್ನ ಮತ ನನ್ನ ಹಕ್ಕು ಎಂಬ ಚಟುವಟಿಕೆಯನ್ನು ಹಮ್ಮಿಕೊಳ್ಳಲಾಯಿತು. ಚಟುವಟಿಕೆಯಲ್ಲಿ ಶಾಲಾ ಶಿಕ್ಷಕರು ಮತ್ತು ಕರ್ನಾಟಕ ಜನಸೇವಾ ಜಿಲ್ಲಾಧ್ಯಕ್ಷರಾದ ರವಿಕಾಂತ್ ನಾಟಿಕರ್ ಮತ್ತು ಎಸ್ಡಿಎಂಸಿ ಅಧ್ಯಕ್ಷರಾದ ವೀರಣ್ಣ ಬಾ ಬಿರಾದರ್ ಭಾಗವಹಿಸಿ ಮಕ್ಕಳಿಗೆ ಚುನಾವಣೆಯ ಮಾರ್ಗದರ್ಶನವನ್ನು ನೀಡಿದರು. ಮುದ್ದು ಮಕ್ಕಳ ಬುದ್ಧಿವಂತಿಕೆ ಮತ್ತು ಶಿಸ್ತುಬದ್ಧವಾಗಿರುವ ಬರುವುದನ್ನು ಕಂಡ ಗ್ರಾಮಸ್ಥರು ಶಾಲಾ ಶಿಕ್ಷಕರು ಮಕ್ಕಳಲ್ಲಿ ಬದಲಾವಣೆಯನ್ನು ಕಂಡು ಹರ್ಷ ವ್ಯಕ್ತಪಡಿಸಿದರು ಮತ್ತು ಶಿಕ್ಷಕರಿಗೆ ಗ್ರಾಮಸ್ಥರು ಅಭಿನಂದನೆಯನ್ನು ತಿಳಿಸಿದರು. ರೇವಣಸಿದ್ದಯ್ಯ ಹಿರೇಮಠ್, ಆಲಮೇಲ.
ಹೇಳ್ರಿ, ಬರಲ್ಲ ಹಾಕ್ಲಿಕ್ಕೆ.
ಫಲಿತಾಂಶ ಈಗ ಇದೀಗ ತಾನೇ ನಮ್ಮ ಎಲ್ಲ ನಿಮ್ಮ ಫಲಿತಾಂಶವನ್ನ ಇದೀಗ ತಾನೇ ಅನೌನ್ಸ್ ಮಾಡ್ತಾ ಇದ್ದೇವೆ. ಕೊನೆಯದಾಗಿ ಅತಿ ಒಟ್ಟು ಮತಗಳು ಎಲ್ಲರೂ ಕೂಡ ನೀವು ಚಲಾವಣೆ ಮಾಡಿರ್ತಕ್ಕಂಥ ಒಟ್ಟು ಮತಗಳು ಎಷ್ಟಾಗಿದಾವೆ ಅಂದ್ರೆ ಎರಡ್ನೂರ ಮೂವತ್ತ ಮೂರು. ಅಂದ್ರೆ ಒಬ್ಬರಿಗೆ ನೀವು ಚಲಾವಣೆ ಎಷ್ಟು ಮಾಡಿದ್ದೀರಿ? ಎರಡು. ಅರ್ಥ ಆಯ್ತಾ? ನೆಕ್ಸ್ಟ್ ಅದಾದ್ಮೇಲೆ ಕಡಿಮೆ ಮತಗಳಿಂದ ಬರ್ತೇವೆ ನಾವು. ಕಡಿಮೆ ಮತಗಳಿಂದ ಅಷ್ಟು ಈಗ ಹತ್ತು ಅಭ್ಯರ್ಥಿಗಳಿದ್ದಾರೆ ಅಂದ್ರೆ ಹತ್ತು ಅಭ್ಯರ್ಥಿಗಳು ಎಷ್ಟು ಅಂಕಗಳನ್ನ ಪಡೆದಿದ್ದಾರೆ, ಎಷ್ಟು ಮತಗಳನ್ನ ಪಡೆದಿದ್ದಾರೆ ಅಂತ ನಾವ್ ಹೇಳ್ತೀವಿ. ಅರ್ಥ ಆಯ್ತಾ? ಎಷ್ಟು ಮತಗಳು ಕನಿಷ್ಠದಿಂದ ಗರಿಷ್ಠದ ಕಡೆ ಹೋಗ್ತೀವಿ. ಅರ್ಥ ಆಯ್ತಾ? ಮೊದಲಿಗೆ ಅಂಬರೀಶ್ ಬಿರಾದಾರ್ ಏಳು ಮತಗಳನ್ನ ಪಡೆದಿದ್ದಾರೆ. ಸಾವಿತ್ರಿ ಸಾವಿತ್ರಿ ಮಸಳಿ ಹತ್ತು ಮತಗಳನ್ನ ಪಡೆದಿದ್ದಾರೆ. ಓಂಕಾರ್ ಅಫ್ಜಲ್ಪುರ ಹದಿನೈದು ಮತಗಳನ್ನ ಪಡೆದಿದ್ದಾರೆ. ಐಶ್ವರ್ಯ ಕೊಳೂರ ಇಪ್ಪತ್ತೊಂದು ಮತಗಳನ್ನ ಪಡೆದಿದ್ದಾರೆ.
ಜಯಶ್ರೀ ಮಕಾಶಿ ಇಪ್ಪತ್ಮೂರು ಮತಗಳನ್ನ ಪಡೆದಿದ್ದಾರೆ. ಶಶಿಕಾಂತ್ ತ್ಯಾಗಾವಿ ಇಪ್ಪತ್ತೇಳು ಮತಗಳನ್ನ ಪಡೆದಿದ್ದಾರೆ. ವಿಕಾಸ್ ನಿಲೂರ ಇಪ್ಪತ್ತೆಂಟು ಮತಗಳನ್ನ ಪಡೆದಿದ್ದಾರೆ. ದರ್ಶನ ಮಸಳಿ
ಅದಾಗಿತ್ತು. ನಾನು ನೋಡಿ ಮೇಲೆ.
ಇದನ್ನ ಹೇಳ್ಬಿಡೋಣ ಫಸ್ಟ್. ದರ್ಶನ ಮಸಳಿ
ಪ್ರೀತಿ ಬಾವಿಮನಿ ಮತ್ತು ವಿಕಾಸ್ ಸೇಮ್ ಅಂಕಗಳು, ಇಪ್ಪತ್ತೆಂಟು ಅಂಕಗಳು.
ಇಪ್ಪತ್ತ
ಬಾವಿಮನಿ.
ಅದನ್ನು ಕೊನೆಗೆ ಹೇಳ್ತೇವೆ. ನೆಕ್ಸ್ಟ್ ಅದಾದ್ಮೇಲೆ ದರ್ಶನ ಮಸಳಿ ಮೂವತ್ತಾರು ಮತಗಳನ್ನ ಪಡೆದಿದ್ದಾರೆ. ಕೊನೆಯದಾಗಿ ಜ್ಯೋತಿ ಮೂವತ್ತ ಎಂಟು ಮತಗಳನ್ನ. ಈಗ ಇಲ್ಲಿ ಎಲ್ಲಾ ಅಭ್ಯರ್ಥಿಗಳ ಮತಗಳನ್ನು ಕೂಡ ಹೇಳಲಾಗಿದೆ ಅಲ್ವಾ? ಅಭ್ಯರ್ಥಿಗಳು ಬನ್ನಿ. ಆರು ಜನನ ಹೇಳ್ತೀವಿ ಮತ್ತೊಂದ್ಸಲ. ಜ್ಯೋತಿ ಸಿಸ್ಟರ್ ಮೂವತ್ತೆಂಟು ಮತಗಳು, ದರ್ಶನ ಮಸಳಿ ಮೂವತ್ತಾರು ಮತಗಳು, ದರ್ಶನ ಮಸಳಿ ಮೂವತ್ತಾರು ಮತಗಳು, ವಿಕಾಸ್ ನಿಲೂರ, ಪ್ರೀತಿ ಬಾವಿಮನಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಮತಗಳು. ಆಮೇಲೆ ಶಶಿಕಾಂತ್ ತ್ಯಾಗಾವಿ ಇಪ್ಪತ್ತೇಳು ಮತಗಳು, ಜಯಶ್ರೀ ಮಕಾಶಿ ಇಪ್ಪತ್ಮೂರು ಮತಗಳು. ಆರು ಮೂರು ಮೂರು ಹಾ. ಆರು ಜನ.
ಫೋಟೋ ತೆಗಿಯೋಣ.